ಇದೊಂದು ಸಣ್ಣ ರೀತಿಯಲ್ಲಿ ಸ್ಟಾರ್ಟ್ ಮಾಡುವನ ಅಂತ ಹೇಳಿದ್ದು ಇವರು ನನ್ನ ಫ್ರೆಂಡ್ ಹಾಗೂ ಹೇಗೂ ಅವರು ರಿಟೈರ್ಮೆಂಟ್ ಟೈಮ್ ಅಲ್ಲಿ ಇದ್ದಾರೆ, ಅವರು ಸುಮ್ಮನೆ ಕೂತ್ಕೊಳ್ಳುವವರಲ್ಲ. ಹಾಗೆ ಅವರನ್ನು ನನ್ನೊಟ್ಟಿಗೆ ಸೇರಿಸಿಕೊಂಡೆ ಮೇಡಮ್ ಅನ್ನು. ಕೆಲವರದ್ದು ಕೆಲವು ಮಾತುಗಳನ್ನೆಲ್ಲ ಕೇಳಬೇಕಾಯ್ತು.
ಒಗ್ಗಟ್ಟನ್ನು ಸುಳ್ಳು ಮಾಡುವ ವಿಧಾನವೂ ಉಂಟು. ಯಾರಾದ್ರೂ ನಮ್ಮ ಬಗ್ಗೆ ಈಗ ಅವರ ಬಗ್ಗೆ ನನ್ನಲ್ಲಿ ಹೇಳಿದ್ರೆ ಅವರಲ್ಲಿ ಇವರಿಗೆ ನಾನು ಬೈಯುದು ಒಮ್ಮೆ, ಮತ್ತೆ ಅವರಲ್ಲಿ ಹೇಳುದು ಫೋನ್ ಮಾಡಿ, ನೋಡಿ ಈ ತರ ಹೇಳಿದ್ದೇನೆ, ಅವಳು ಈ ತರ ಹೇಳಿದ್ಲು ಅಂತ.
ನಮ್ಗೆ ಕೇಳ್ಬೇಕು.
ಆಗ ಏನು ಜಡೆ ಜಡೆ ಜಗಳ ಬರಲ್ಲ. ನಮ್ಗೆ ಜಗಳ ತರ್ಲಿಕ್ಕೆ ನೋಡಿದವರು
ಸುಮ್ಮನೆ.
ಅವರ ನಿಜಾಂಶ ಬರುತ್ತೆ.
ಗೊತ್ತಿಲ್ಲ. ಬಟಾಟೆ ಎಲ್ಲ ಇಲ್ಲಿ ರಂಗಣ್ಣ ಅಂತ ಅಂಗಡಿ ಉಂಟು, ಅವರು ತುಂಬಾ ಸಪೋರ್ಟ್. ಅವರು ನಮ್ಮ ಜಾತಿಯವರೇ, ಜಾತಿಗೆ ಜಾತಿ ಬಗ್ಗೆ ಅಂತ ಉಂಟು, ಆದ್ರೂ ಅವರು ಆ ತರ ನೋಡ್ಲಿಲ್ಲ, ಅದು ಸುಳ್ಳಾಯ್ತು ನಮ್ಮ ವಿಷಯದಲ್ಲಿ.
ಮೆಣಸು ಇದೆ, ಮತ್ತೆ ತೊಂಡೆಕಾಯಿದು ಸಬ್ಬಕ್ಕಿ ಸಂಡಿಗೆ ಅದೆಲ್ಲ ಉಂಟು. ಅರಿಶಿನ ಹುಡಿ ಮಾಡಿದ್ದೇವೆ ಪ್ಯೂರ್ ಆಗಿ. ಹಪ್ಪಳ ಉಂಟು ಹಲಸಿಂದು, ಮತ್ತೆ ದೀಗುಜ್ಜೆದು ಹಪ್ಪಳ ಮಾಡ್ಬೇಕಂತ ಪ್ಲಾನ್ ಇದೆ.
ಜೀವನದಲ್ಲಿ ಸುಮ್ನೆ ಕೂರ್ಬಾರ್ದು, ಏನಾದ್ರೂ ಸಾಧನೆ ಮಾಡ್ಬೇಕು. ಸುಮ್ನೆ ಕೂತ್ರೆ ನಮ್ಮ ಜೀವನ ವ್ಯರ್ಥ ಅಂತ ಅನ್ಕೊಂಡ್ರೆ ಏನಾದ್ರೂ ಒಂದು ದಾರಿ ಸಿಗುತ್ತೆ ಅನ್ನೋದಕ್ಕೆ ಈ ಇಬ್ರು ಮಹಿಳೆಯರೇ ಸಾಕ್ಷಿ. ಒಬ್ರು ಶಿಶಿಲಾ ಶಾಲೆಯಲ್ಲಿ ಒಂದು ಶಿಕ್ಷಕಿಯಾಗಿದ್ರು, ನಿವೃತ್ತಿಯಾಗಿ ಕೆಲವೇ ತಿಂಗಳಲ್ಲಿ ಒಂದು ಉದ್ಯಮ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಈ ಮೇಡಮ್ ಸಂಜೀವಿನಿಯಲ್ಲಿ ಕೆಲಸ ಮಾಡ್ತಿದ್ರು, ಸಂಜೀವಿನಿ ಒಕ್ಕೂಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಬ್ರು ಮಹಿಳೆಯರು ಸೇರ್ಕೊಂಡು ಇಲ್ಲಿ ಒಂದು ದೇಸಿಲ್ ಅನ್ನುವಂಥ ಒಂದು ಮನೆಯಲ್ಲಿ ತಯಾರಿಸುವ ಉತ್ಪನ್ನವನ್ನು ತಯಾರು ಮಾಡ್ತಾ ಇದ್ದಾರೆ. ಅದು ಈ ಚಿಪ್ಸ್, ಪೊಟ್ಯಾಟೊ ಚಿಪ್ಸ್. ಮೇಡಮ್, ತುಂಬಾ ಮಾದರಿಯಾಗಿರುವಂತ ಕೆಲಸ ಇದು. ಅನೇಕ ಮಹಿಳೆಯರು ಇರ್ತಾರೆ, ನಿವೃತ್ತಿ ಆದ ನಂತರ ಆರಾಮಾಗಿ ಮನೇಲಿ ಇರೋಣ, ರೆಸ್ಟ್ ತಗೊಳ್ಳೋಣ, ಎಲ್ಲ ತೀರ್ಥಯಾತ್ರೆ ಹೋಗೋಣ, ಟ್ರಿಪ್ ಹೋಗೋಣ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ನೀವು ಹಾಗಲ್ಲ, ನಿವೃತ್ತಿ ನಂತರ ಆ ಒಂದು ತಿಂಗಳಲ್ಲೇ ನೀವು ಬೇರೆ ಕೆಲಸಕ್ಕೆ ಕೈ ಹಾಕ್ತೀರಾ, ಅದು ಮನೆಯಲ್ಲೇ ಕುತ್ಕೊಂಡು ಒಂದು ಪೊಟ್ಯಾಟೊ ಚಿಪ್ಸ್ ಅನ್ನ ಮಾಡ್ತಾ ಇದ್ದೀರಾ. ಸೊ ನಿಮ್ಗೆ ಜೊತೆಯಾಗಿ ಗಿರಿಜಾ ಮೇಡಮ್ ಇದ್ದಾರೆ. ನೀವು ಸುಗುಣ, ಇವರು ಗಿರಿಜಾ ಮೇಡಮ್. ಸೊ ಈ ಒಂದು ಕೆಲಸ ಪ್ರಾರಂಭ ಮಾಡೋಕೆ ಏನ್ ನಿಮ್ಗೆ ಒಂದು ಮಾದರಿ ಆಗಿರ್ಬೋದು, ನಿಮ್ಗೆ ಸ್ಫೂರ್ತಿ, ಈ ಉದ್ದೇಶ ಏನು ಅನ್ನೋಂಥದ್ದು?
ಆಕ್ಚುಲಿ ನಮಸ್ತೆ, ನಾನು ಗಿರಿಜಾ ಅಂತೇಳಿ ಶಿಶಿಲದಿಂದ.
ಆಕ್ಚುಲಿ ನಾನು ಸಂಜೀವಿನಿಯಲ್ಲಿ ಅಧ್ಯಕ್ಷೆಯಾಗಿ 5 ವರ್ಷ ಇದ್ದೆ. ಸಂಜೀವಿನಿ ಒಕ್ಕೂಟ ಗೊತ್ತಿರ್ಬೋದು ಎಲ್ರಿಗೂ. ಹಾಗೆ ಅಲ್ಲಿ ಸ್ವಉದ್ಯೋಗ ಮಾಡಬೇಕು ಮಹಿಳೆಯರು ಅಂತೇಳಿ, ಅಂತ ಗ್ರಾಮೀಣದ ಮಹಿಳೆಯರು ಇದು ಸಬಲರಾಗಬೇಕು, ಆರ್ಥಿಕವಾಗಿ ಮುಂದುವರಿಬೇಕು ಹೇಳೋ ಉದ್ದೇಶದಲ್ಲಿ ಅದೊಂದು ಸಂಸ್ಥೆ ಇದೆ, ಏನು NRLM group ಅಂತೇಳಿ. ಹಾಗೆ ಅದರಲ್ಲಿ ನಾನು ಅಧ್ಯಕ್ಷೆಯಾಗಿ ನನಗೆ ಆರ್ಥಿಕವಾಗಿ ಮುಂದುವರಿಬೇಕು ಮತ್ತೆ ಚಟುವಟಿಕೆಯಲ್ಲಿ ಇರಬೇಕು, ಯಾವತ್ತು ಸುಮ್ಮನೆ ಮನೇಲಿ ಇರಬಾರ್ದು ಹೇಳುವ ಒಂದು ಅಭಿಲಾಷೆಯಿಂದ ಮತ್ತು ಹಾಗೂ ನಮ್ಮ ತಾಲೂಕಿನ ಎಲ್ಲ ನಮ್ಮ ಸರ್ನವರು, ನಮ್ಮ ಮೇಲಧಿಕಾರಿಗಳೆಲ್ಲರೂ ನನಗೆ ಒಂದು ಸಪೋರ್ಟಿವ್ ಆಗಿ ಹೇಳಿ, ನೀವು ಮಾಡಿ ಗಿರಿಜಕ್ಕ ಅಂತ ಹೇಳಿ ಸಪೋರ್ಟ್ ಆಗಿದ್ದಕ್ಕೆ ಒಂದು ಮಾಡುವ ಒಂದು ಉದ್ದೇಶ ಒಂದು ಮಾಡುವ ಅಂತ, ಸ್ವ ಉದ್ಯೋಗ ಏನಾದ್ರೂ ಮಾಡ್ಬೇಕು ಅಂತ. ದೊಡ್ಡ ದೊಡ್ಡ ಸ್ಕೇಲಿಗೆ ಹೋಗ್ಲಿಕ್ಕೆ ನಮ್ಗೂ ಸ್ವಲ್ಪ ಬಂಡವಾಳ ಹಾಕ್ಬೇಕಲ್ಲ, ಹಾಗೆ ಇದೊಂದು ಸಣ್ಣ ರೀತಿಯಲ್ಲಿ ಸ್ಟಾರ್ಟ್ ಮಾಡುವನ ಅಂತ ಹೇಳಿದ್ದು ಇವರು ನನ್ನ ಫ್ರೆಂಡ್ ಹಾಗೂ ಹೇಗೂ ಅವರು ರಿಟೈರ್ಮೆಂಟ್ ಟೈಮ್ ಅಲ್ಲಿ ಇದ್ದಾರೆ, ಅವರು ಸುಮ್ಮನೆ ಕೂತ್ಕೊಳ್ಳುವವರಲ್ಲ. ಹಾಗೆ ಅವರನ್ನು ನನ್ನೊಟ್ಟಿಗೆ ಸೇರಿಸಿಕೊಂಡೆ ಮೇಡಮ್ ಅನ್ನು.
ಇಬ್ರು ಛಲವಾದಿಗಳು ಸೇರ್ಕೊಂಡ್ರಿ.
ಅವರು ಹೌದು, ಇಬ್ರು ಸೇರ್ಕೊಂಡು ಮಾಡುವ ಮಲ್ಪುಗ ಮಲ್ಪುಗ ಆಯ್ತಂತ ಸ್ಟಾರ್ಟ್ ಮಾಡಿದೆವು. ಸ್ಟಾರ್ಟಿಂಗಿಗೆ ಸ್ವಲ್ಪ ಅದು ಬರುದು ಇರುದೇ ಸ್ವಾಭಾವಿಕ.
ಸವಾಲು ಇದ್ದೇ ಇರುತ್ತೆ.
ಹೌದು. ಕೆಲವರದ್ದು ಕೆಲವು ಮಾತುಗಳನ್ನೆಲ್ಲ ಕೇಳಬೇಕಾಯ್ತು. ಅಂದ್ರೆ ನಮ್ಗೆ ಇಬ್ರಿಗೂ ತೋಟ ಉಂಟು.
ಹ್ಮ್ ಹ್ಮ್
ಈ ತೋಟ ಇರುವಾಗ ನಿಮ್ಗೆ ಅದನ್ನೇ ನೋಡ್ಕೊಳ್ಬಹುದು, ಇದು ಯಾಕೆ ನಿಮ್ಗೆ ಅಂತ ಹೇಳುವ ಪ್ರಶ್ನೆಗಳು ಬಂತು. ಅದ್ರಲ್ಲಿ ನಾವು ಹೋಗಿ ಗುದ್ದಲಿ ಹಾರೆ ಇಟ್ಕೊಂಡು ಮಾಡುವಂತ ಕೆಲಸಗಳಿಲ್ಲ.
ಹೌದು ಹೌದು
ಎಂತ ಇದ್ರೂ ನಾವು ಕೂಲಿ ಕೊಟ್ಟೆ ಮಾಡ್ಬೇಕಷ್ಟೇ.
ಹೌದು.
ಹಾಗಿರುವಾಗ ಇದು ನಮ್ಮ ಕೈಗೆ ಆಗುವಂತದ್ದು, ನಮ್ಗೆ ಗೊತ್ತಿದೆ ಅಡಿಗೆ ಮನೆ ಒಳಗಿನ ವಿಚಾರಗಳಲ್ವಾ. ಹಾಗೆ ಒಂದು ಮಾಡುವ ಅಂತೇಳಿ ಹೊರಟು ಈಗ ಏನು ಅಭಿವೃದ್ಧಿಯ ಇದು ದಾರಿಯಲ್ಲಿ ಇದ್ದೇವೆ ಮೇಡಮ್ ಅಂತೂ. ಮತ್ತೆ ತುಂಬಾ ಏನು ನಮ್ಮನ್ನು ಒಂದ್ ಸ್ವಲ್ಪ ತಾತ್ಸಾರ ಮಾಡ್ತಿದ್ದವರು ಈಗ ನಮಗೂ ಒಂದೆರಡು ಪ್ಯಾಕೆಟ್ ಹುರಿ ತುಂಬಿಸ್ತಾರೆ ಒಂದು, ಮತ್ತೆ ನಮ್ಮಿಂದ ತಕೊಳ್ತಾ ಇದ್ದಾರೆ.
ಹುರಿ ತುಂಬಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಪೊಟ್ಯಾಟೊ ಚಿಪ್ಸ್ ಒಳ್ಳೇದು ಇದೆ. ಮತ್ತೆ ಸಾಧಾರಣ ಇವರು ಫ್ಯಾಮಿಲಿಯವರು ತುಂಬಾ ತಕೊಂಡು ಹೋದ್ರು. ಎಲ್ಲ ನಮ್ದು ಈಗ ಇದು ಒಂದು ಐದು ಪ್ಯಾಕೆಟ್ 10 ಪ್ಯಾಕೆಟ್ ಇರ್ಲಿ, ಅಮೆರಿಕ ತನಕ ಹೋಯ್ತು, ಪೂನಾಕ್ಕೂ ಹೋಯ್ತು.
ಹ್ಮ್ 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 ಹ್ಮ್
ಪೂನಾಕ್ಕೆ ನನ್ನ ಅಕ್ಕನ ಕೇರ್ ಆಫ್ ಅಲ್ಲಿ ಹೋಯ್ತು. ಬಹಳ ಟೇಸ್ಟ್ ಉಂಟು ಮಾರೈತಿ, ಭಾರಿ ಒಳ್ಳೇದುಂಟು, ಅದು ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಗೆ ಎಲ್ರು ಈಗ ಶುಭ ಹಾರೈಸುವವರು ಇದೆ.
ಆನ್ಲೈನ್ ಕಳಿಸ್ಬೋದಾ ಅಂತ ಕೇಳ್ತಾರೆ ಈಗ.
ಓಕೆ.
ಹೌದೌದು, ಆನ್ಲೈನ್ ನೋಡ್ಬೇಕು.
ಚಿಪ್ಸ್ ಅಲ್ವಾ, ಕಷ್ಟ ಸ್ವಲ್ಪ.
ಹಾಗೆ ಎಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ಆಗಿದೆ. ಹಾಗೆ ನಮ್ಗೆ ಈಗ ನಮ್ಮ ತಾಲೂಕು ಆಫೀಸಿನಿಂದ NRLM ಆಫೀಸಿನಿಂದ ಹೇಳ್ತಾ ಇದ್ದಾರೆ, ನೀವು ಇದಕ್ಕೆ ಹಾಕಿ, ಆನ್ಲೈನಿಗೆ ಹಾಕಿ ಅಂತ ಹೇಳಿ.
ಹ್ಮ್ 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 ಓಕೆ ಓಕೆ.
ಇನ್ನು ಅದೊಂದು ಪ್ರೋಸೆಸ್ ಮುಂದುವರಿಸಿ ಹೋಗಿ ನೋಡ್ಬೇಕು ಹೇಗೆ ಆಗ್ತದೆ ಅಂತ ಹೇಳಿ. ಎಲ್ಲ ನಿಮ್ಮ ಸಹಕಾರವೂ ಬೇಕು ಎಲ್ಲರದ್ದು.
ಇದೊಂದು ಎಷ್ಟು ಟೈಮ್ ಆಯ್ತು ಶುರು ಮಾಡಿ ನೀವು?
ಮೇಡಮ್, ನಾವು ಲಾಸ್ಟ್ ಇಯರ್ ಆಗಸ್ಟ್ 1ಕ್ಕೆ ನಾವು ಇಲ್ಲಿ ಬಾಣಲಿ ಇಟ್ಟದಂತ ಹೇಳಿದ್ರೆ 1ಕ್ಕೆ ಸ್ಟಾರ್ಟ್.
ಹ್ಮ್ ಹ ಹ
ಸ್ಟಾರ್ಟಿಂಗಿಗೆ ನಮ್ಗೆ ಅದು ಹೇಗೆ ಅಂತ ಅದ್ರದ್ದೊಮ್ಮೆ ಗ್ರಿಪ್ ಸಿಗ್ಬೇಕಲ್ಲ, ಹಾಗೆ ಗೊತ್ತಾಗ್ಲಿಲ್ಲ ಮೇಡಮ್.
ಹ ಹ್ಮ್ ಹ್ಮ್
ಅದು ನಾವು ಪೊಟ್ಯಾಟೊ ಯಾವುದು ಹೇಗೆ ಏನು ನಮ್ಗೆ ಯಾರು ಅದಕ್ಕೆ ಮತ್ತೆ ಯಾರು ಯಾರು ಗೊತ್ತಿಲ್ಲ, ನಾವು ಹೇಗೆ ಧುಮುಕಿದೆವು.
ಗೈಡ್ಲೈನ್ಸ್ ಇರಲಿಲ್ಲ. ಹ್ಮ್
ಮತ್ತೆ ಬೇರೆ ಯಾವುದು ಆಯಿಲ್ ಬೇಡ ಅಂತೇಳಿ ತೆಂಗಿನೆಣ್ಣೆಯಲ್ಲಿ ಪ್ರಾರಂಭಿಸಿದೆವು.
ಹ್ಮ್
ಒಂದು ಅದು ತೆಂಗಿನೆಣ್ಣೆಯಲ್ಲಿ ನಿಜವಾಗಿ ಒಳ್ಳೇದೇ, ಆದ್ರೆ ಏನಂತ ಹೇಳಿದ್ರೆ ಅದು ಸ್ವಲ್ಪ ಜಿಡ್ಡು ಬರ್ಲಿಕ್ಕೆ ಒಂದು 4 ದಿನ ಆದ್ರೆ ಮತ್ತೆ ಅದಕ್ಕೆ ಜಿಡ್ಡು ಬರುತ್ತೆ.
ಹಾ
ಹಾಗೆ ಮತ್ತೆ ಅದನ್ನು ಕೈ ಬಿಟ್ಟೆವು. ಮತ್ತೆ ಪಾಮ್ ಆಯಿಲ್ ಆಗ್ಬೋದಾ ಅಂತ, ಪಾಮ್ ಆಯಿಲ್ ನಾವು ಸ್ವಲ್ಪ ಹಿಂದೆ ಪಾಮ್ ಆಯಿಲ್ ಯೂಸ್ ಅಲ್ಲಿ.
ಓಕೆ.
ಹಾಗೆ ಮತ್ತೆ ಸನ್ಫ್ಲವರ್ ಆಯಿಲ್ ಅಲ್ಲಿ ಸ್ವಲ್ಪ ನಮ್ದು ಕ್ವಾಲಿಟಿ ಕ್ವಾಂಟಿಟಿ ಸರಿಯಾಗಿರ್ಲಿ, ಕ್ವಾಂಟಿಟಿ ನಾವು ಕಡಿಮೆ ಕೊಟ್ಟರು ಪರವಾಗಿಲ್ಲ, ಕ್ವಾಲಿಟಿ ಕೊಡುವ ಅಂತೇಳಿ ಒಂದೇ ಉದ್ದೇಶ ಇಟ್ಟುಕೊಂಡು.
ಹ್ಮ್ ಹೌದು ಹೌದು.
ಮತ್ತೆ ಮತ್ತೊಂದು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಇಲ್ಲಿ ಲೋಕಲ್ಸ್ ಈ ಕುರ್ಕುರೆ ಲೇಸ್ ಎಲ್ಲ ತಿನ್ಬಹುದು, ನಾವು ತಿನ್ನೋದಕ್ಕೆ ನಮ್ದೇನು ಅಡ್ಡಿ ಇಲ್ಲ, ಆದ್ರೆ ಅದರದ್ದು ಡೂಪ್ಲಿಕೇಟ್ಸ್ ಬರ್ತಾ ಉಂಟು ಕೆಲವು, ಅದೆಲ್ಲ ತುಂಬ.
ಹೌದು. ಆಲ್ಮೋಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಆ ಕುರ್ಕುರೆಲ್ಲ ಪ್ಲಾಸ್ಟಿಕ್ ಕಂಟೆಂಟ್ ಜಾಸ್ತಿ ಯೂಸ್ ಮಾಡ್ತಾರೆ ಅನ್ನುವಂಥದ್ದು ತುಂಬಾ ಅವೇರ್ನೆಸ್ ಇದೆ.
ಹೌದು, ಒಂದು ಹಾಗೆ ಹೌದು. ಹಾಗಿರುವಾಗ ಅದು ಒಂದು ನಮ್ಗೆ ನಾವೊಂದು ಮಕ್ಕಳಿಗೆ ಪಾಠ ಮಾಡಿದವರು ಮತ್ತೆ ನಾವೆರಡು ಹೆತ್ತವರಿಬ್ರು.
ಹೌದು,
ಹಾಗಿರುವಾಗ ಸ್ವಲ್ಪ ಆ ಒಂದು ಮಕ್ಕಳು ಸಹ ಇದಕ್ಕೆ ಸ್ವಲ್ಪ ಒಲವು ತೋರಿಸ್ಲಿ, ತಿನ್ಲಿ ಅಂತ ಹೇಳುವ, ಹೆಲ್ದಿ ಅಂತೇಳಿ ಇದನ್ನೇ ತಿನ್ಬಾರ್ದು, ಅದು ತಿನ್ನುವ ಬದಲಿಗೆ ಇದನ್ನು ತಿನ್ಲಿ ಹೇಳುವ ಉದ್ದೇಶದಲ್ಲಿ ಒಂದು ಮಕ್ಕಳು ಸಹ ಈಗ ಇಲ್ಲಿಂದ ಬಂದು ಅಲ್ಲಿ ಸ್ವಲ್ಪ ಅದರದ್ದು ಪ್ರಮಾಣ.
ಹೆಲ್ದಿ ಐಟಮ್ ಕೊಡಿ. ಹೌದು ಹೌದು. ಹ್ಮ್
ಮತ್ತೆ ಮಕ್ಕಳಿಗೆ ಕೆಲವು ಅಟ್ರಾಕ್ಷನ್ ಅದು ಕವರ್ಸ್ ನೋಡುವಾಗ್ಲೇ ಇಷ್ಟ ಆಗ್ತದೆ. ನಾವು ಅದೆಲ್ಲ ಮಾಡ್ಬೇಕು ನೆಕ್ಸ್ಟ್ ಅಂತೂ ನಮ್ಮ ಕ್ವಾಲಿಟಿಯನ್ನು ಅದೇ ಉಳಿಸ್ಕೊಳ್ಬೇಕಂತ ಹೇಳುವ ಉದ್ದೇಶ ಇದೆ ಮೇಡಮ್.
ಹೌದು ಹೌದು. ಓಕೆ. ಇನ್ನೊಂದು ಆಲ್ಮೋಸ್ಟ್ ಕೆಲವೊಂದು ಈ ತರ ಉತ್ಪನ್ನ ಮಾಡಿದಾಗ ಕೆಲವೊಂದು ಫ್ಯಾಕ್ಟ್ರಿನ ಬೇರೆ ಬೇರೆ ಜಾಗವನ್ನ ನೋಡ್ಕೋತಾರೆ. ಬಟ್ ನೀವಿಲ್ಲಿ ಒಂದು ಮನೆಯಲ್ಲಿಯೇ ಒಂದು ಜಾಗವನ್ನ ಮಾಡ್ಕೊಂಡು ಈ ಉತ್ಪನ್ನ ಮಾಡ್ತಾ ಇದ್ದೀರಾ. ಸೊ ಇದು ಮನೆ ಸುಗುಣ.
ಸುಗುಣ ಮೇಡಮ್
ಓಕೆ, ಇದಕ್ಕೆ ಹೇಗೆ ನೀವು ತಯಾರಿಯನ್ನ ಮಾಡಿದ್ರಿ? ಈ ಒಂದು ಮನೆಯಲ್ಲೇ ಈ ತರ ಉತ್ಪನ್ನ ಮಾಡ್ಬೇಕಾದ್ರೆ ತುಂಬಾ ತಯಾರಿ ಬೇಕಾಗತ್ತೆ. ಸೊ ಸಾಮಾನ್ಯ ಕೆಲಸ ಅಲ್ಲ, ಹೇಗೆ ತಯಾರಿ ಮಾಡಿದ್ರಿ?
ಪ್ರಾರಂಭದಲ್ಲಿ ನಾವು ಇಲ್ಲಿ ನಮ್ಮ ಅಡಿಗೆ ಕೊಟ್ಟಿಗೆ ಇತ್ತು, ಕೆಲಸದವರ ಅಡಿಗೆದ್ದು, ಅಲ್ಲಿ ಒಂದು ಚಿಕ್ಕ ಬಣಲೆ ಇಟ್ಟು ಮಾಡಿದ್ದೆವು. ಆಗ ತಮಾಷೆಯಲ್ಲಿ ಮಾತಾಡ್ತಿದ್ದೆವು, ಆಗದಿದ್ರೆ ಬಣಲೆ ಕೌಚಿ ಹಾಕಿ ಸುಮ್ನೆ ಕೂತ್ಕೊಳ್ಳುವ ಟೀಚರ್ ಅಂತ. ಆದ್ರೆ ಆಗ್ಲಿಲ್ಲ, ಮುಂದೆ ಮುಂದೆ ಹೋಗ್ತಾ ಬಂತು ನಮ್ದು ಪ್ರಾಜೆಕ್ಟ್, ಖುಷಿ ಆಯ್ತು. ಮತ್ತೆ ನಾವು ಸಿಟ್ ಔಟ್ ಮಾಡೋಣ ಅಂತ ಕೇಳಿದೆ. ಆತರ ಇಬ್ರು ಸೇರಿ ಸಿಟ್ ಔಟ್ ಮಾಡಿ, ಹೌದು,
ಅದಕ್ಕೋಸ್ಕರ ಸೀಟ್ ಔಟ್ ಮಾಡಿದ್ರಿ.
ಈಗ ಅದಕ್ಕೆ ಸಬ್ಸಿಡಿ ಕೊಡ್ತಾರೆ, ನಾವು ಮೆಷಿನ್ ಅಲ್ಲಿ ತಗೊಳ್ಳಿಕ್ಕೆ ಉಂಟು
ದೊಡ್ಡ ಇದು, ಹೌದು, ದೊಡ್ಡ ಬಣಲೆ ಎಲ್ಲ ತಗೊಂಡೆವು, ಅದಕ್ಕೆ ಆಗುವ ವಸ್ತುಗಳನ್ನೆಲ್ಲ ತಗೊಂಡು ಇದ್ರಲ್ಲಿ ನಮ್ಮ ಕೈಯಿಂದ ಹಾಕ್ಲಿಲ್ಲ ನಾವು, ಚಿಪ್ಸ್ ಮಾರಾಟ ಮಾಡಿ ಅದ್ರಲ್ಲಿ ಆ ಉತ್ಪನ್ನದಲ್ಲೇ ತಗೊಂಡದ್ದು.
ಅದರ ಉತ್ಪನ್ನ.
ಮೇಡಮ್.
ಓಕೆ.
ಹಾಗಾಗಿ ಇಬ್ರು ನಾವು ಒಂದೇ ಮನಸ್ಸು ಒಂದು ಇಬ್ರಿದ್ದು, ಹಾಗಾಗಿ ಇದಿಲ್ಲ ಹಣದ ಆಸೆ ಒಂಥರ.
ನಾವಿಬ್ರೀಗ
ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ಬೇಕಾಗುತ್ತೆ. ತುಂಬಾ ಮಂದಿ ಹೇಳ್ತಾರೆ ಎರಡು ಜಡ ಸೇರಿದ್ರೆ ಅಲ್ಲಿ ಯಾವತ್ತು ಕೂಡ ಕಲಹ ಜಗಳ ಆಗುತ್ತೆ ಅಂತ. ಬಟ್ ಇಲ್ಲಿ ಎರಡು ಜಡ ಸೇರಿದ್ರೆ ಬಹಳ ಒಂದು ಉತ್ಪನ್ನ ಆಗಿದೆ, ಬಹಳ ಲಾಭದಾಯಕ ಉತ್ಪನ್ನ ಆಗಿದೆ, ಬಹಳ ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ, ಒಬ್ಬ ಮಹಿಳೆ ಒಬ್ರು ಸೇರ್ಕೊಂಡು ಮಾಡೋದು ಕಷ್ಟ, ಬಟ್ ಇಬ್ರು ಸೇರ್ಕೊಂಡು ಕೆಲಸವನ್ನ ಮಾಡಿದೀರಾ.
ಮೇಡಮ್ ಖಂಡಿತ
ಇದೆಲ್ಲರೂ ಕೂಡ ಮಾದರಿ ಜೊತೆಗೆ ಆ ಒಂದು ಒಗಟನ್ನೇ ಸುಳ್ಳು ಅನ್ನುವಂತವನ್ನ ನೀವು ಮಾಡಿದೀರಾ.
ಹಾಗಂತ ಆ ಒಗ್ಗಟ್ಟನ್ನು ಸುಳ್ಳು ಮಾಡುವ ವಿಧಾನವೂ ಉಂಟು. ಯಾರಾದ್ರೂ ನಮ್ಮ ಬಗ್ಗೆ ಈಗ ಅವರ ಬಗ್ಗೆ ನನ್ನಲ್ಲಿ ಹೇಳಿದ್ರೆ ಅವರಲ್ಲಿ ಇವರಿಗೆ ನಾನು ಬೈಯುದು ಒಮ್ಮೆ, ಮತ್ತೆ ಅವರಲ್ಲಿ ಹೇಳುದು ಫೋನ್ ಮಾಡಿ, ನೋಡಿ ಈ ತರ ಹೇಳಿದ್ದೇನೆ, ಅವಳು ಈ ತರ ಹೇಳಿದ್ಲು ಅಂತ.
ನಮ್ಗೆ ಕೇಳ್ಬೇಕು
ಆಗ ಏನು ಜಡೆ ಜಡೆ ಜಗಳ ಬರಲ್ಲ, ನಮ್ಗೆ ಜಗಳ ತರ್ಲಿಕ್ಕೆ ನೋಡಿದವರು
ಹೌದು,
ಸುಮ್ನೆ.
ಅವರ ನಿಜಾಂಶ ಹೊರ ಬರುತ್ತೆ.
ಅಂಶವರ ಬರ್ತದೆ, ಅವರು ಹೋಗಿ ಹೋಗಿ ಬಿಡ್ತಾರೆ.
ತುಂಬಾ ಪ್ರಕರಣ
ಆ ತರ ಹೌದು, ನಮ್ಗೆ ಅನುಭವ ತುಂಬಾ ಉಂಟಲ್ಲ ಜೀವನದಲ್ಲಿ, ಹಾಗಾಗಿ ಅದೆಲ್ಲ ಪಾಸ್ ಆಗ್ಲಿಲ್ಲ.
ಇನ್ನೊಂದು ಗೊತ್ತಾಯ್ತು ವಿಷಯ, ನೀವು ಒಬ್ರೇ ಇರೋದು ಈ ಮನೇಲಿ ಅಂತ. ಸೊ ಒಬ್ಳು ಮಗಳಿದ್ದಾಳೆ, ಅವಳು ಬೆಂಗಳೂರಲ್ಲಿದ್ದಾಳೆ. ಸೊ ನೀವು ಈ ಮನೇಲಿ ಇದ್ದು ಒಬ್ಬರೇ ಇದ್ದಾಗ ಇಂಥ ಕೆಲಸ ಕೈ ಹಾಕಿದ್ದೀರಾ ಅಂತ. ಸೊ ಇದಕ್ಕೆ ಫಸ್ಟ್ ಸಪೋರ್ಟ್ ಸಿಕ್ಕಿದ್ದು ನಿಮ್ಗೆ ಗೆಳತಿ.
ಗೆಳತಿ ಅವಳು, ಮತ್ತೆ ಅಳಿಯನ ಮನೆಯವರು, ಮಗಳು ಎಲ್ಲ ಸಪೋರ್ಟ್ ನಮ್ಗೆ. ಲೇಬಲ್ ಎಲ್ಲ ಅವನೇ ಬೆಂಗಳೂರಲ್ಲಿ ಮಾಡಿ ಕಳಿಸ್ತಾನೆ, ಅಳಿಯನೇ. ಮತ್ತೆ ಬಟಾಟೆ ಎಲ್ಲ ಇಲ್ಲಿ ರಂಗಣ್ಣ ಅಂತ ಅಂಗಡಿ ಉಂಟು, ಅವರು ತುಂಬಾ ಸಪೋರ್ಟ್. ಅವರು ನಮ್ಮ ಜಾತಿಯವರೇ, ಜಾತಿಗೆ ಜಾತಿ ಬಗ್ಗೆ ಅಂತ ಉಂಟು, ಆದ್ರೂ ಅವರು ಆ ತರ ನೋಡ್ಲಿಲ್ಲ, ಅದು ಸುಳ್ಳಾಯ್ತು ನಮ್ಮ ವಿಷಯದಲ್ಲಿ. ಅಂತೂ ನಾವು ಎಲ್ಲರನ್ನು ಹೊಂದಿಸಿಕೊಂಡು ಹೋಗುವ ಕಾರಣ ನಾವು ಹೇಗಿದ್ದೇವೋ ಹಾಗೆಲ್ಲ ಪ್ರತಿಬಿಂಬ ಕಾಣೋದು. ಹಾಗಾಗಿ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು, ಖುಷಿ ಉಂಟು ಎಲ್ರಿಗೂ. ಎಲ್ಲಿ ನಮ್ಮನ್ನು ನೋಡಿದ್ರು ಚಿಪ್ಸ್ ಇಲ್ವಾ ಅಂತ ಕೇಳ್ತಾರೆ, ಯಾವ ಫಂಕ್ಷನ್ಗೆ ಹೋದ್ರು. ಅಂದ್ರೆ ಕೈಯಲ್ಲಿ ಬ್ಯಾಗ್.
ಮೂಲಕ ನಿಮ್ಮನ್ನ ಗುರ್ತಿಡಿತಾರೆ.
ಹೌದು ಹೌದು ಹೌದು.
ಫಸ್ಟ್ ನೀವು ಪ್ರಾರಂಭ ಮಾಡಿದಾಗ ಎಷ್ಟು ಕೆಜಿಯಿಂದ ಆರಂಭ ಮಾಡಿದ್ರಿ, ಈಗ ಎಲ್ಲಿವರೆಗೆ ಬಂದಿದ್ದೀರಾ ನೀವು ಅಂತ?
ಮೇಡಮ್, ನಾವು ಫಸ್ಟ್ ಅಂತ ಹೇಳಿದ್ರೆ ನಮ್ ಅಲ್ಲಿ ಜನರ ಡಿಮಾಂಡ್ ನೋಡ್ಕೊಂಡು ಮಾಡುವ ಅಂತ, ಸುಮ್ನೆ ವೇಸ್ಟ್ ಆಗ್ಬಾರ್ದಲ್ವಾ, ಆ ಒಂದು ಉದ್ದೇಶದಲ್ಲಿ ಫಸ್ಟ್ 2 5ರವರೆಗೆ ಹೋಗ್ತಿದ್ದೆವು ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೋಗ್ತಿರ್ಲಿಲ್ಲ. ಕೊನೆ ಕೊನೆಗೆ ಇವಾಗ ಏನಂತ ಹೇಳಿದ್ರೆ ನಮಗೆ ಡಿಮಾಂಡೇ ಬರ್ತಾ ಉಂಟು ಕಾರ್ಯಕ್ರಮಗಳಿಗೆಲ್ಲ. ನಮಗೊಂದು 8 ಕೆಜಿ ಬೇಕು, 10 ಕೆಜಿ ಬೇಕು, ಅಥವಾ ನಮ್ಗೆ ಇಷ್ಟು ಒಂದು 16 15 16 ಕೆಜಿ ನಮ್ಗೆ ಡಿಮಾಂಡ್ ಬಂದದ್ದು ಉಂಟು. ಹಾಗೆ ನಾವು ಅದನ್ನು ಮಾಡ್ಬೇಕಂದ್ರೆ ನಮಗೆ 16 ಕೆಜಿ ಪೊಟ್ಯಾಟೊ ಚಿಪ್ಸ್ ಆಗ್ಬೇಕಂದ್ರೆ ನಮಗೆ ಅದರ ಡಬಲ್ ಅಲ್ಲ ತ್ರಿಬಲ್ ಪೊಟ್ಯಾಟೊ ಬೇಕು ನಮ್ಮಲ್ಲಿ. ಈಗ ನಾವು ಒಂದಿನಕ್ಕೆ ಹೈಯೆಸ್ಟ್ ಮಾಡಿದಂದ್ರೆ 25 ಕೆಜಿ ತನಕ ಒಂದ್ ದಿವಸ ಮಾಡಿದೆ. ಯಾಕಂದ್ರೆ ನಮಗೆ ಒಂದು ಸ್ಕೂಲಿಗೆ ಬೇಕಿತ್ತು, ಟೀಚರ್ಸ್ನವರಿಗೆ ಅವರು ಡಿಮಾಂಡ್ ಮಾಡಿದ್ರು. ಹಾಗೆ ನಾವು ಒಂದು 25 ಕೆಜಿ 2 ದಿವಸ ಮಾಡುವ ಹಾಗೆ ಆಯ್ತು. ಹಾಗೆ ಹೈಯೆಸ್ಟ್ ಮಾಡಿದ್ದು ನಾವು ಒಂದು ದಿನದಲ್ಲಿ 25 ಕೆಜಿ ಹೈಯೆಸ್ಟ್, ಬೆಳಿಗ್ಗೆಯಿಂದ ಸಂಜೆ ತನಕ ಆಗಿದೆ. ಸಾಧಾರಣ ಒಂದು 7 ಗಂಟೆ ತನಕ ಚಿಪ್ಸ್ ಆಗಿದೆ. ಅದರ ಪ್ರಾಸೆಸ್ ತುಂಬಾ ಉಂಟಲ್ಲ, ಹಾಗೆ ಹಾಗೆ ಖುಷಿ ಆಗ್ತದೆ ಮೇಡಮ್. ಮತ್ತೆ ನಾವಿಬ್ರು ಸೇರ್ಕೊಂಡು ಈಗ ನಮ್ಮದು ಸ್ವಲ್ಪ ಸೇವಿಂಗ್ಸ್, ನಮ್ಗೆ ಸೇವಿಂಗ್ಸ್ ಎಲ್ರಿಗೂ ಬೇಕು ದುಡ್ಡು. ಇದ್ರಲ್ಲಿ ನಾವು ಅದಕ್ಕೆ ಬೇಕಾದ ಖರ್ಚು ವೆಚ್ಚ ಎಲ್ಲ ಕರ್ಕೊಂಡು ಉಳ್ಕೊಂಡದಂತ ಹೇಳಿದ್ರೆ ನಾವು 50-50 ಉಳಿಸ್ಕೊಂಡಿದ್ದೇವೆ ಈಗ. ಒಂದು ವರ್ಷ ಆಗಿಲ್ಲ ಅಂತೂ ಇಷ್ಟರೊಳಗೆ ನಾವು ಹೇಳ್ಬಾರ್ದು, ಆದ್ರೂ ಹೇಳಿದೆ.
ಇನ್ನೊಂದು ಮಾದರಿ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ಮಂದಿಗೆ ಕೆಲಸ ಮಾಡ್ಬೇಕು, ಏನಾದ್ರು ಮಾಡ್ಬೇಕು ಅಂತ ಯೋಚನೆ ಇರುತ್ತೆ, ಬಟ್ ಯಾವ್ದು ದಾರಿ ಕಾಣಿಸಲ್ಲ. ಬಟ್ ಈ ಮೂಲಕ ಹೀಗೂ ಮಾಡ್ಬೋದು ಮನೇಲಿ ಕೂತು ಅನ್ನೋದಕ್ಕೆ ನೀವು ಕೂಡ ಒಂದು ಮಾದರಿ ಆಗ್ತೀರಾ.
ನಾವು ಹೇಳ್ಬಾರ್ದು ಖಂಡಿತ ಖಂಡಿತ ಲಾಭ ಇದೆ ಮೇಡಮ್.
ಯಾವ ತರ ಲಾಭ ಆಗುತ್ತೆ ಅನ್ನೋದು ನೀವು
ಹೆಜ್ಜೆ ಹಿಂದೆ ಇಡಬಾರ್ದು, ಏನೇ ಇದು ಬಂದ್ರು ಹೇಳುವವರು ಹೇಳ್ತಾ ಇರ್ತಾರೆ, ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ರೆ ಯಾವುದೇ ನಮ್ಗೆ ಭಯ ಇಲ್ಲ. ಅದೇ ಅದೇ ಹಾಗೆ ಅವ್ರು ಯಾರು ಏನೇ ಹೇಳಿ ನಮ್ಮ ದಾರಿ ನಮ್ಗೆ, ನಾವು ಕಷ್ಟ ಸುಖ ಹಂಚಿಕೊಂಡು ಮಾತಾಡಿಕೊಂಡು. ಅವರಿಗೊಬ್ರು ಅಮ್ಮ ಇದ್ದಾರೆ ಪಾಪ, ಅವರ ಕೆಲಸ ಎಲ್ಲ ಮಾಡಿ ಅವರು ಬರುದು. ಅಷ್ಟೊತ್ತಿಗೆ ನಾನು ಒಮ್ಮೊಮ್ಮೆ ಸಿಪ್ಪೆ ಎಲ್ಲ ತೆಗ್ದಿಡ್ತೇನೆ, ನಮ್ಗೆ ಹಿಂದೆ ಮುಂದೆ ಯಾರಿಲ್ಲ ಇಲ್ಲಿ ಕೇಳುವವರು, ಯಾಕೆ ಅದೇ ಮಾಡ್ತೀಯಾ ಅಂತ. ಕೆಲಸದವರು ಇದ್ದ ದಿನ ಪೆಂಡಿಂಗ್ ಇರ್ತೇವೆ, ಅವರು ಬರಲ್ಲ, ನಾನು ಅವರ ಮನೆಯಲ್ಲಿ ಕೆಲಸ ಇದ್ರೆ ನಾನು ಮಾಡಲ್ಲ.
ಆ ತರ.
ಅದರ ಕೆಲಸಗಳನ್ನು ಮಾಡಿಕೊಂಡು ದಿನಕ್ಕೆ ಮಿನಿಮಮ್ ಒಂದು 5 ಕೆಜಿ ಅಂತೂ ಮಾಡ್ತೇವೆ.
ಅದರ ಮಧ್ಯೆ ಮ್ಯಾನೇಜ್ ಮಾಡ್ಕೊಂಡು.
ಅಂದ್ರೆ
ಸೊ ಎಲ್ಲವೂ ಪ್ಯಾಕೆಟ್ ಮೇಲೆ ಇರುತ್ತೆ ಅಥವಾ ಅದ್ರಲ್ಲಿ ಕೂಡ ಏನಾದ್ರು ನೀವು ವೆರೈಟಿ ಮಾಡ್ತೀರಾ ಹೇಗೆ ಅಂತ, ಲೂಸು ಅಥವಾ?
ಲೂಸ್ ಇದೆ ಮೇಡಮ್. ಅದು ಒಂದು 100 ರೂಪಾಯಿದು, 20 ರೂಪಾಯಿದು, 50 ರೂಪಾಯಿದು, 80 ರೂಪಾಯಿದು. ಪೊಟ್ಯಾಟೊದಲ್ಲಿ ಎರಡು ವೆರೈಟಿ ಮಾಡ್ತಾ ಇದ್ದೇವೆ. ಖಾರ ಮೂರು ವೆರೈಟಿ, ಒಂದು ತುಂಬಾ ಖಾರ, ಒಂದು ಮೀಡಿಯಂ, ನಾವು ಎವರೇಜ್ ಕೊಡುವಂತದ್ದು ಒಂದು, ಮತ್ತೊಂದು ಚಪ್ಪೆ ಅಂದ್ರೆ ಮೆಣಸಿನ ಹುಡಿ ಹಾಕದೇ ಇರುವಂತ ಮೂರು ಟೈಪ್ ಮಾತ್ರ ಮಾಡ್ತಾ ಇದ್ದೇವೆ ಪೊಟ್ಯಾಟೊದಲ್ಲಿ ಅಷ್ಟು. ನೆಕ್ಸ್ಟ್ ಇನ್ನು ನಾವು ಇದು ಏನು ಈಗ ಇದ್ರದ್ದು ಹಲಸಿನ ಹಣ್ಣು ಸೀಸನ್ ಅಲ್ವಾ, ಇನ್ನು ಹಪ್ಪಳಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಹಪ್ಪಳ ಪ್ಲಸ್ ನೆಕ್ಸ್ಟ್ ಸೋಂಟೆ ಮಾಡ್ಬೇಕಂತ.
ಪುನರುಪಿ
ಮತ್ತೆ ಪುನರ್ಪುಳಿದು ಕಾಡಿಗೆಲ್ಲ ಹೋಗಿ ನಾವು ಒಬ್ಬರ ಹತ್ರ ಹೇಳಿ ತರ್ಸಿಕೊಂಡೆವು. ನಿನ್ನೆ ಒಂದು 2 ಗೋಣಿ ಬಂದಿದೆ.
ಬೆಲ್ಲ.
ಹಾಗೆ ಬೆಲ್ಲ ಹಾಕಿ ನಾವು ಎಸೆನ್ಸ್ ಮಾಡ್ತಾ ಇದ್ದೇವೆ. ಎಲ್ಲರೂ ಶುಗರ್ ಅಲ್ಲಿ ಮಾಡ್ತಾರೆ, ಈಗೆಲ್ಲ ಸ್ವಲ್ಪ ಶುಗರ್ ಪೇಷಂಟ್ಸ್ ಎಲ್ಲ ಜಾಸ್ತಿ ಇರುವ ಕಾರಣ ಸ್ವಲ್ಪ ನಾವು ಸಹ ಸ್ವಲ್ಪ ಶುಗರ್ ವಿಷಯದಲ್ಲಿ ಸ್ವಲ್ಪ ದೂರವೇ. ಹಾಗೆ ನಾವು ಬೆಲ್ಲ ಹಾಕಿ ನಾವು ಈಗ ಅದನ್ನು ಕುದಿಸಿ ಆಗಿದೆ, ಇನ್ನು ಅದನ್ನು ಎಸೆನ್ಸ್ ಮಾಡಿ ಪ್ರೊಸೆಸ್ ಮಾಡಿ ಮಾಡ್ಬೇಕಂತ ಇದ್ದೇವೆ.
ಬೇರೆ ಏನೆಲ್ಲ ಪ್ಲಾನ್ಸ್ ಇದೆ ಅಂತ?
ನೆಕ್ಸ್ಟ್ ಮೆಣಸು ಇದೆ, ಮತ್ತೆ ತೊಂಡೆಕಾಯಿದು ಸಬ್ಬಕ್ಕಿ ಸಂಡಿಗೆ ಅದೆಲ್ಲ ಉಂಟು.
ತೊಂಡೆಕಾಯಿ ಹಪ್ಪಳ.
ಅರಿಶಿನ ಹುಡಿ ಮಾಡಿದ್ದೇವೆ ಪ್ಯೂರ್ ಆಗಿ.
ಹಪ್ಪಳ.
ಹಪ್ಪಳ ಉಂಟು ಹಲಸಿಂದು, ಮತ್ತೆ ದೀಗುಜ್ಜೆದು ಹಪ್ಪಳ ಮಾಡ್ಬೇಕಂತ ಪ್ಲಾನ್ ಇದೆ. ಬೇರೆ ಅದೇ
ಇದೊಂದು ನೋಡಿದ್ವಿ ನೀವು ತೊಂಡೆಕಾಯಿದು, ಅದು ಸ್ಪೆಷಾಲಿಟಿ ಏನು ಅಂತ ಅದು ಆಕ್ಚುಲಿ ನೀವು ಅದು ನೋಡಿದ್ವಿ, ಬಟ್ ಡ್ರೈ ಇದೆ. ಸೊ ಅದು ಯಾವ ತರ?
ಹೌದು, ಅದು ಉಪ್ಪು ಹಾಕಿ ಕುದಿಸಿದ್ದು, ಮತ್ತೆ ಮಜ್ಜಿಗೆ ಹಾಕಿದ್ದಾರೆ ಮೇಡಮ್ ಕಾಣ್ತಿದೆ.
ಕುದಿಸುದು.
ಮಜ್ಜಿಗೆ ಹಾಕಿ ಮತ್ತೆ ಪುನಃ ಬಿಸಿಲಿಗೆ ಹಾಕಿದ್ದು.
ಮೊದಲು ಉಪ್ಪು ನೀರಲ್ಲಿ ಕುದಿಸುದು, ಆಮೇಲೆ ಒಂದಿನ ಮಜ್ಜಿಗೆಯಲ್ಲಿ ಹಾಕಿಟ್ಟು ಮತ್ತೆ ಒಣಗಿಸುದು.
ಓಕೆ, ಅದರ
ಹಾಗೆ ನಾವು ಹಾಗಲಕಾಯಿ ಮಾಡ್ತೇವೆ. ಹಾಗಲಕಾಯಿ ತುರಿ ಇದು ಸಣ್ಣಗೆ ಚಕ್ರ ಚಕ್ರ ಕಟ್ ಮಾಡಿ ಒಂದಿನ ಉಪ್ಪು ಹಾಕಿ ಅದರಲ್ಲಿ ಇಟ್ಟು ಒಂದಿನ ಒಳ್ಳೆ ಒಣಗಿಸುದು. ಒಣಗಿಸಿದ ಮೇಲೆ ಅದನ್ನು ತೆಗೆದು ಮತ್ತೆ ಅದಕ್ಕೆ ಮಜ್ಜಿಗೆ ಮೆಂತೆ ಹುಡಿ ಎಲ್ಲ ಹಾಕಿ ಮಸಾಲೆ ಹಾಕಿ ಒಂದಿನ ಇಟ್ಟು ಪುನಃ ಒಣಗಿಸುದು. ಒಳ್ಳೇದಾಗ್ತದೆ ತುಂಬಾ ಚೆನ್ನಾಗಿ.
ಅದನ್ನ ನಾವು ಎಣ್ಣೆಗೆ ಹಾಕಿ ಕರೆದ್ಬಿಟ್ರೆ ಕರುಬು ತಿಂಡಿ ಆಗುತ್ತೆ,
ಹೌದು ಹೌದು, ಎಣ್ಣೆ ಕರೆದ್ರೆ ಹೌದು.
ಸಂಡಿಗೆ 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 ತರ.
ಸಂಡಿಗೆ ತರ.
ಸಂಡಿಗೆ ತರ ಆಗುತ್ತೆ.
ಹಾಗೆ ಮೆಣಸು ಮಾಡ್ತೇವೆ, ಕಾಯಿ ಮೆಣಸು ಮಜ್ಜಿಗೆಗೆ ಹಾಕಿ.
ಓಕೆ, ತಿಂಗಳಿಗೆ ಒಂದು ಎಷ್ಟು ನೀವು ಸೇಲ್ ಆಗುತ್ತೆ?
ಸೇಲ್ ಮೇಡಮ್ ಅದು ನಮ್ಗೆ ಡಿಮಾಂಡ್ ಇದ್ದ ತರ ಡಿಪೆಂಡ್.
ಡಿಪೆಂಡ್.
ನಾವು ಅಂಗಡಿಗೆ ಕಾಯಮಾಗಿ ಕೊಡ್ತೇವೆ. ಇಲ್ಲಿ ಲೈನಿಗೆ ಅಂತ ನಾವು ಅಂದ್ರೆ ತುಂಬಾ ದೂರ ಹೋಗುದಿಲ್ಲ, ಕೊಕ್ಕಡ ತನಕ ಹೋಗ್ತೇವೆ. ಒಮ್ಮೊಮ್ಮೆ ಅವರೇ ಫೋನ್ ಮಾಡಿ ಪೊಟ್ಯಾಟೊ ಚಿಪ್ಸ್ ಕಳಿಸ್ತೀರಾ ಅಥವಾ ತರ್ತೀರಾ ಅಂತ ಕೇಳ್ತಾರೆ.
ಉಪ್ಪಿನಂಗಡಿ ದೀಪ.
ಉಪ್ಪಿನಂಗಡಿಯಲ್ಲಿ ದೀಪಕ್ಕೆ ಕೊಡ್ತೇವೆ, ಒಂದು ಅಂಗಡಿ ಅಷ್ಟೇ.
ಈಗ ಪುತ್ತೂರು ರಾಘವೇಂದ್ರ.
ಮತ್ತೆ ಪುತ್ತೂರಿಗೆ ಅದು ರಾಘವೇಂದ್ರ ನಾಯ್ಕ ಅಂತ ಇದ್ದಾರೆ ಇಲ್ಲಿ ಬರ್ಗೊಳದಲ್ಲಿ, ಅವರಿಗೆ ಅವರು ಅವತ್ತಿಂದ ಹೇಳ್ತಾ ಇದ್ದಾರೆ ನಮ್ಗೆ ಇಲ್ಲಿ ಖಾಲಿ ಆಗ್ತಾ ಇತ್ತು, ಇನ್ನು ಕೊಡ್ಬೇಕು ಪುತ್ತೂರಲ್ಲಿ. ಅದೇ ಕೆಲವು ಕೆಲವು ಅಂಗಡಿಯಲ್ಲಿ ಮಾತ್ರ ಇಟ್ಟಿದ್ದೇವೆ ನಾವು. ಇಲ್ಲಿ ಕೊಕ್ಕಡದಲ್ಲಿ ಇಲ್ಲಿ ಸಹ ಹಾಗೆ ಶಿಶಿಲದಲ್ಲಿ ಸಹ ಸೆಲೆಕ್ಟೆಡ್ ಅಂಗಡಿ 2-3 ಅಂಗಡಿ ಮಾತ್ರ, ಎಲ್ಲ ಅಂಗಡಿಯಲ್ಲಿ ಇಲ್ಲ. ಮತ್ತೆ ಮಧ್ವೇಶ್ ಅಂತ ಹೋಟ್ಲ್ ಒಂದು ಉಂಟು, ಅಲ್ಲಿ ಒಂದು ಕೊಡ್ತೇವೆ. ಅವರು ಶ್ರೀರಂಗಧಾಮ್ಲೆ ನಮ್ಗೆ ಯಾರು ಪೊಟ್ಯಾಟೊ ಸಪ್ಲೈ ಮಾಡ್ತಾರೆ ಅವರಲ್ಲಿ ಕೊಡ್ತೇವೆ.
ಶ್ರೀರಂಗಧಾಮ.
ಮತ್ತೆ ಎಲ್ಲ ಕಡೆಯಲ್ಲಿ ಮಾಡ್ಲಿಲ್ಲ ಮೇಡಮ್, ನಮ್ಗೆ ಇದು ಡೈರೆಕ್ಟ್ ಡೀಲೇ ಜಾಸ್ತಿ ಉಂಟು.
ಮತ್ತೆ ಅಲ್ಲಿ ಸ್ವಸಹಾಯ ಗುಂಪಿಗೆ ಹೋಗ್ತೇವೆ.
ಆದ ಕಾರಣ
ಇಲ್ಲಿ ಪರಶುರಾಮ ದೇವಸ್ಥಾನ.
ಅವರದ್ದು ಪ್ರತಿ ತಿಂಗಳ ಪ್ರತಿ ಶನಿವಾರ ಫಸ್ಟ್ ಪ್ರಥಮ ಶನಿವಾರದ ಹೊತ್ತು ಬರ್ಬೇಕಂತ ಹೇಳ್ತಾರೆ ಅವರು. ಹಾಗೆ ಅದೊಂದು ಲಗೇಜ್ ಇಟ್ಕೊಂಡು ಹೋಗ್ತೇವೆ. ನಮಗೆ ಡೈರೆಕ್ಟ್ ಸೇಲ್ ಆದ್ರೆ ನಮಗೆ ತುಂಬಾ ಸ್ವಲ್ಪ ನಮಗೆ ಲಾಭ ಬರ್ತದೆ. ಇಲ್ಲಾಂದ್ರೆ ಪರ್ಸೆಂಟೇಜ್.
ಇದಕ್ಕೆ ನೀವು ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀರಿ? ಎಷ್ಟು ಟೈಮ್ ಯೂಸ್ ಮಾಡ್ತೀರಾ ಒಂದು ದಿನಕ್ಕೆ?
ನಾವು ಅದೇ 5 ಕೆಜಿ ಅಂತ ಹೇಳಿ ನಮ್ಗೆ ಹಬ್ಬಬ್ಬ ಅಂದ್ರೆ 2.5 ಗಂಟೆ ಬೇಕು. 2.5-3 ಗಂಟೆ ಒಳಗೆ ನಮ್ದು ಸ್ಟಾರ್ಟಿಂಗ್ ಇಂದ, ಸೊ ಪೀಲ್ ಅದ್ರದ್ದು ಸಿಪ್ಪೆ ತೆಗೆಯುವಲ್ಲಿಂದ ಕಾಯಿಸಿ ಪ್ಯಾಕ್ ಮಾಡೋ ತನಕ 2.5 ಗಂಟೆ ಒಳಗೆ ನಮ್ ಇಬ್ರದ್ದು ಸೇರ್ಕೊಂಡ್ರೆ ನಮ್ದು ಆಗ್ತದೆ.
ಒಂದು ಎಷ್ಟಾಗುತ್ತೆ ಅದು? 5 ಕೆಜಿ.
5 ಕೆಜಿ ಆಗ 5 ಕೆಜಿ ಮಾಡ್ಬೋದು.
ಓಕೆ.
ಒಂದು 5 ಕೆಜಿಯಲ್ಲಿ 1,800 ಪೊಟ್ಯಾಟೊ ಚಿಪ್ಸ್ ಸಿಗ್ತದೆ.
1,800 ಆಗುತ್ತೆ ಇದು.
ಓಕೆ.
5 ಕೆಜಿ ಪೊಟ್ಯಾಟೊದಲ್ಲಿ 1 ಕೆಜಿ 800 ಗ್ರಾಮ್ ಚಿಪ್ಸ್ ಸಿಗ್ತದೆ.
800. ಓಕೆ, ಸಿಗತ್ತೆ. ಹಾ ಹಾ.
ಹಾಗೆ ನಮ್ಗೆ ಒಂದು 3 ಗಂಟೆ ಸ್ಪೆಂಡ್ ಮಾಡಿದ್ರೆ 5 ಕೆಜಿ ಮಾಡ್ಬೋದು.
ಓಕೆ.
ಇದು ಲಾಟ್ ಇದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು.
ಸೊ ಮನೆ ಮಂದಿಯ ಸಹಕಾರ ಎಲ್ಲ ಹೇಗಿದೆ?
ಹಾ, ಖಂಡಿತ ನಮ್ಗೆ ನನ್ನ ಸಪೋರ್ಟಿವ್. ನನಗೆ ನನ್ನ ಹಸ್ಬೆಂಡ್ ಇಲ್ಲ, ಮಗ ಇದ್ದಾನೆ, ಮತ್ತೆ ತಮ್ಮ, ಅಮ್ಮ ಎಲ್ಲ ಒಳ್ಳೆ ಸಪೋರ್ಟ್ ಇದ್ದಾರೆ. ಅದಕ್ಕೆಲ್ಲ ನಾನು ಇಲ್ಲಿ ಬರ್ತೇನೆ.
ಹೌದು ಹೌದು.
ಎಲ್ಲ ಬಿಟ್ಟು ಮೊಮ್ಮಕ್ಕಳು ಕೂಡ.
ಅಲ್ಲ,
ಹಾ
ಇವರು ನಾನು
ಇವ್ರದ್ದು ಟೀಚರ್ಸ್.
ಹಾ ಹಾ ಹಾ.
ಚಿಕ್ಕವಳು ಇದ್ದಾಳೆ, ಅವಳು ಒಣಗಿಸಿ ಹೋಗುದು ಈಗ, ಒಣಗ್ಲಿಕ್ಕೆ ಹಾಕಿ ಹೋದ್ದು ಮಲಗ್ಲಿಕ್ಕೆ.
ಓಕೆ, ಯಾರು?
ಇವನು ಅವಳು 5 ವರ್ಷದವಳು, ಅಲ್ಲಿಂದಲೇ ಹೇಳ್ತಾ ಇದ್ರು.
ಮೊಮ್ಮಗ? ಹಾ ಹಾ ಹಾ. ಅವ್ರಿಗೊಂದು ಖುಷಿ ಅಲ್ಲ, ರಜೆ ಟೈಮ್ ಬೇರೆ.
ಹೌದು ಹೌದೌದು, ಹೆಲ್ಪ್ ಮಾಡ್ತಾರೆ ಎಲ್ಲರೂ.
ಸೊ ಇನ್ನೊಂದು ಮುಖ್ಯವಾಗಿ ಬೇರೆ ಮಹಿಳೆಯರಿಗೆ, ಕೆಲವರು ಏನೋ ಮನೇಲಿ ಸಮಸ್ಯೆ ಇರುತ್ತೆ ಅಥವಾ ಗಂಡ ಇಂದ ನಮ್ಗೆ ದುಡ್ಡು ಸಿಗೋದಿಲ್ಲ, ನಾವೆಲ್ಲ ಡಿಪೆಂಡ್ ಆಗಿರ್ಬೇಕು ಅಂತ ಅನ್ನುವ ಮಹಿಳೆಯರಿಗೆ ನೀವು ಕೊಡುವಂತ ಒಂದು ಮಾತು ಹಿತೈಷಿ ಏನಂತ?
ಇಲ್ಲ ಮೇಡಮ್, ನಾವಿಬ್ರು ಒಂದೇ ತರದವರು. ನಮಗೆ ಸಪೋರ್ಟೇ ಇಲ್ಲ. ಅಂದ್ರೆ ನಮ್ದು ಸ್ವಂತ ವಿಷಯಗಳು ಬೇರೆ.
ಹ್ಮ್
ನಮ್ಗೆ ನಾವೇ ಗಂಡಸರು, ನಮ್ಗೆ ನಾವೇ ಗಂಡ, ನಾವೇ ಹೆಂಡತಿ.
ಹ್ಮ್.
ನೀವು ಹೇಳಿದ ಸಮಸ್ಯೆಯವರೇ ನಾವಿಬ್ರು.
ಹೌದು.
ಇಬ್ರು ಒಂದೇ ಸಮ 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 ಮನಸ್ಕರು ಸಹ, ಸಮಾನ ಮನಸ್ಕರು ಸಹ.
ಹಾ ಹ್ಮ್.
ಹಾಗೆ ಅವರು ಇನ್ನೊಬ್ಬರನ್ನ ಡಿಪೆಂಡ್ ಆಗಬಾರ್ದು. ನಾವು ಏನಾದ್ರು ಸ್ವಂತ ನಮ್ಮದೇನಾದ್ರೂ ಮಾಡ್ಕೊಳ್ಬೇಕು. ಯಾವ್ದಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಕಡೆ ಜಾಬ್ ಕೆಲ್ಸಕ್ಕಾದ್ರೂ ಅಂದ್ರೆ ನಮ್ಮ ದುಡ್ಡನ್ನು ನಾವು ಮಾಡ್ಕೊಳ್ಬೇಕು.
ಹೌದು, ಸ್ವಾವಲಂಬಿಯಾಗಿ ಬದುಕು.
ನಾವು ಪ್ರಾಮಾಣಿಕರಾಗಿ, ಹೌದು, ನಮ್ಮ ಪ್ರಾಮಾಣಿಕವಾಗಿ ದುಡಿತಾ ಇದ್ರೆ ಯಾವುದನ್ನು ನಿಭಾಯಿಸಬಹುದು ಮೇಡಮ್.
ಹ್ಮ್. ಓಕೆ ಓಕೆ.
ಅಂಥದ್ದು ಏನಿದೆ ಸಮಸ್ಯೆ ಇಲ್ಲ. ಹಾ
ಮೇಡಮ್, ನಿಮ್ಗೆ ಈಗ ನೀವು ನಿವೃತ್ತಿ ಆದ್ರಿ ಅಲ್ವಾ? ಸೊ ಆ ಲೈಫ್ಗುನು ಈ ಲೈಫ್ಗುನು ಇರುವಂತ ವ್ಯತ್ಯಾಸ ನೀವೇನ್ ಅನುಭವ ಮಾಡಿದ್ದೀರಿ?
ಇಲ್ಲ, ನಿವೃತ್ತಿ ಆಗುವಾಗ ಎಲ್ಲರೂ ಹೇಳ್ತಾ ಇದ್ರು ಇವಳಿಗೆ ಹುಚ್ಚು ಶುರು ಆಗ್ತದೆ ಅಂತ. ಆದ್ರೆ ನಾನು ಅನ್ಕೊಂಡಿದ್ದೆ ಏನಪ್ಪ ಹೇಗಪ್ಪ ಅಂತ. ಆದ್ರೆ ಈ ಚಿಪ್ಸ್ ಶುರು ಮಾಡಿದ ಮೇಲೆ ಈಗ ಅದೆಲ್ಲ ಮರ್ತೋಯ್ತು. ಅದೆಲ್ಲ ಆನ್ಲೈನ್ ಅಲ್ಲಿ ತುಂಬಾ ಕಷ್ಟ ಆಗ್ತಿತ್ತು, ಮತ್ತೆ ಮತ್ತೆ ಹೊಸ ಹೊಸ ರೂಲ್ಸ್ಗಳು ದಿನ ಹೋದಾಗೆ.
ಹ್ಮ್ ಹ್ಮ್.
ಇದ್ರಲ್ಲಿ ಅದು ಆರಾಮ ನೋಡಿ. ಈಗ ಸಿಪ್ಪೆ ತೆಗೆಯರು ಮತ್ತೆ ಆದ್ರೂ ತೆಗಿಬಹುದು, ಒಂದು ಕಟ್ಟಿಟ್ಟಾಗೆ ಆಗುದಿಲ್ಲ.
ಹೌದು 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 ಹೌದು. ಪರ್ಸನಲ್ ಲೈಫ್ ಕೂಡ ಇರುತ್ತೆ ಜೊತೆಗೆ.
ಹಾಗಾಗಿ ಹೌದು ಹೌದು, ಹಾಗಾಗಿ ಇದು ಆರಾಮ ಆಗ್ತದೆ. ಮಗಳು ಬರ್ಲಿಕ್ಕೆ ಹೇಳುವಾಗ್ಲೂ ಹೋಗ್ಲಿಕ್ಕೂ ಆಗತ್ತೆ, ಎಲ್ಲವೂ ಅಂತೂ ಆರಾಮ ಜೀವನ ಈಗ.
ಹ್ಮ್
ಎಲ್ರು ನಮ್ಗೆ ಹೇಳ್ತಾರೆ, ನಾವು ತುಂಬಾ ಹುಷಾರು ನೀವು ಅಂತ, ಟೀಚರ್ಸ್ ಕೂಡ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಖುಷಿಯಲ್ಲಿದ್ದೇವೆ.
ನನಗೊಂದು ಚಿಪ್ಸ್ ಕೊಡಿ ನೋಡಿ, ಟೇಸ್ಟ್ ನೋಡ್ತೀನಿ ಒಂದ್ಸಲ.
ಮೇಡಮ್, ಅದಕ್ಕೆ ಮೆಣಸಿನ ಹುಡಿ ಹಾಕಿಲ್ಲ.
ಇದು ಉಪ್ಪು.
ಮೆಣಸಿನಕಾಯಿ ಹಾಕಿಲ್ಲ. ಹೌದು,
ಉಪ್ಪು ಮತ್ತು ಇಂಗು ಹುಡಿ ಹಾಕಿ.
ಕರುಮ್ ಕುರುಮ್ ಕೇಳ್ತಿರ್ಬೇಕಲ್ಲ, ತುಂಬಾ ಕ್ರಿಸ್ಪಿ ಆಗಿದೆ. ನೀವು ಕೂಡ ಸ್ವಲ್ಪ ಇಂಗ್ ಕೂಡ, ಹೌದು, ಆ ಇಂಗ್ ಫ್ಲೇವರ್ ಕೂಡ ಇದೆ. ಅಂದ್ರೆ ತುಂಬಾ ಹೆಲ್ದಿ. ತುಂಬಾ ಮಂದಿಗೆ ಈ ಪೊಟೆಟೊ ಚಿಪ್ಸ್ ದೂರ ಹೋಗ್ತಾರೆ, ಯಾಕಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಪೊಟೆಟೋನ ಕಾರಣಕ್ಕೋಸ್ಕರ. ಬಟ್ ಈ ಇಂಗ್ ಅದಕ್ಕೆ ಸೇರಿಸಿದ ಕಾರಣಕ್ಕೋಸ್ಕರ ಆ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಬರೋದಿಲ್ಲ. ಹಾಗಾಗಿ ಎಲ್ರಿಗೆ ಹೇಳೋದು, ಮಹಿಳೆ ಅಬಲೆಯಲ್ಲ ಸಬಲೆ ಅನ್ನೋದಕ್ಕೆ ಇಬ್ಬರು ಮಹಿಳೆ ಕೂಡ ಸಾಕ್ಷಿ. ಯಾರಿಗೆಲ್ಲ ಏನೋ ಸಾಧನೆ ಮಾಡ್ಬೇಕು, ಏನಾದ್ರೂ ಒಂದು ಕೆಲಸ ಮಾಡ್ಬೇಕು, ನಾವು ಸ್ವಾವಲಂಬಿಯಾಗಿ ಬದುಕ್ಬೇಕು ಅನ್ನೋ ಆಸೆ ಇದ್ದವ್ರಿಗೆ ಇವರು ಸ್ಫೂರ್ತಿ ಆಗ್ತಾರೆ. ಹಾಗಾಗಿ ಯಾರೇ ಆಗಿರ್ಬೋದು, ಇಂಥ ಯಾವ್ದಾದ್ರು ಒಂದು ಒಳ್ಳೆ ಕೆಲಸಕ್ಕೆ ನೀವು ಮುನ್ನುಗ್ಗಿ, ಯಾವ್ದು ಕೂಡ ಯಾವ ಯಾವ ಕೆಲಸ ಕೂಡ ಒಂದು ಸಾಧನೆಗೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಹೇಳ್ತಾ, ಆದಿತ್ಯ ಶೆಟ್ಟಿ ಬಳನ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಶಿಶಿಲ.